ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಪುರಾಣಗುಚ್ಛಕರ್ತಾರಂ ಸರ್ವಸಿದ್ಧಿ ಸಮನ್ವಿತಂ ಕವಿಶ್ರೇಷ್ಠಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ತೊಂಬತ್ತ ಮೂರನೆಯ ಭಾಗ. ಶೌನಕನ ಅಪೇಕ್ಷೆಯಂತೆ ಸೂತಪುರಾಣಿಕನು ಗಣಪತಿಯು ಕ್ಷೇತ್ರಪಾಲಕನಾದ ಬಗೆಯನ್ನು ವಿವರಿಸುತ್ತಾ, ಪೂರ್ವಕಾಲದಲ್ಲಿ ದಾರುಕನೆಂಬ ರಾಕ್ಷಸನಿಂದ ಪೀಡಿತರಾದ ದೇವತೆಗಳು ಉಮೆಯೊಂದಿಗೆ ಸುಖಾಸೀನನಾಗಿದ್ದ ಮಹೇಶ್ವರನಿಗೆ ನಮಸ್ಕರಿಸಿ, ದೇವದೇವನೇ, ದೇವದಾನವರಿಂದ ಅಜೇಯನೂ ಕ್ರೂರ ದೈತ್ಯನೂ ಆದ ದಾರುಕನಿಂದ ಪರಾಭವಗೊಂಡು ನಮ್ಮ ಅಧಿಕಾರ ಸ್ಥಾನದಿಂದ ಪದಚ್ಯುತರಾಗಿ ನಾವು ಓಡಿಸಲ್ಪಟ್ಟಿರುವೆವು. ಅರ್ಧನಾರೀಶ್ವರನಾದ ನಿನ್ನಿಂದಲ್ಲದೆ ಇಂದ್ರ ಚಂದ್ರ ವಿಷ್ಣುವಿನಿಂದಾಗಲಿ ಮತ್ಯಾರಿಂದಾಗಲಿ ಅವನು ಮರಣ ಹೊಂದುವುದಿಲ್ಲ. ಈಗ ನೀನೇ ನಮಗೆ ಅಭಯವನ್ನಿತ್ತು ಅವನನ್ನು ನಿಗ್ರಹಿಸಿ ನಮ್ಮನ್ನು ದಯಮಾಡಿ ರಕ್ಷಿಸು, ಹೀಗೆಂದು ಪ್ರಾರ್ಥಿಸಿದರು. ಅವರ ದಾರುಣ ಸ್ಥಿತಿಗೆ ಮರುಗಿ ಕನಿಕರಪಟ್ಟ ಪಾರ್ವತಿಯು ಈಶ್ವರನ ಕಂಠದಲ್ಲಿದ್ದ ವಿಷವನ್ನು ಸೆಳೆದು ತೆಗೆದುಕೊಂಡು ಮಹಾಭಯಂಕರ ರೂಪಳಾದ ಒಬ್ಬ ಸ್ತ್ರೀಯನ್ನು ಸೃಷ್ಟಿಸಿ ಅವಳಲ್ಲಿ ತನ್ನ ಶಕ್ತಿಯನ್ನು ಆವಾಹಿಸಿ, ದೇವಿ, ನೀನು ಕಪ್ಪು ಬಣ್ಣದ ದೇಹವುಳ್ಳವಳಾದುದರಿಂದ ನಿನಗೆ ಕಾಳಿ ಎಂಬ ಹೆಸರೇ ಉಂಟಾಗಲಿ. ನೀನು ಈಗಲೇ ದೇವತೆಗಳಿಗೆ ಶತ್ರುವಾಗಿ ಕಷ್ಟವನ್ನು ನೀಡುತ್ತಿರುವ ದುಷ್ಟ ದೈತ್ಯ ದಾರುಕನನ್ನು ಸಂಹರಿಸು, ಹೀಗೆಂದು ಆದೇಶಿಸಿದಳು. ಕಾಳಿಯು ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ಘರ್ಜಿಸಿ ದಾರುಕನಿರುವಲ್ಲಿಗೆ ಬರುತ್ತಲೇ ಆ ಧ್ವನಿಯ ರಭಸ ಘರ್ಜನೆಗೆ ಪರಿವಾರ ಸಹಿತವಾಗಿ ಹೆದರಿದ ದಾರುಕನು ಎದೆಯೊಡೆದು ರಕ್ತ ಕಾರುತ್ತಾ ಬಿದ್ದು ಸತ್ತು ಹೋದನು. ನಂತರ ಕಾಳಿಯು ಅವಂತಿ ದೇಶದ ಸ್ಮಶಾನ ಭೂಮಿಯನ್ನು ಸೇರಿ ಸಿಂಹನಾದ ಮಾಡಿದಾಗ ತ್ರಿಲೋಕಗಳೇ ಸ್ತಬ್ಧವಾಗಿ ಅಲ್ಲಿನ ನಿವಾಸಿಗಳು ವಿಕಲೇಂದ್ರಿಯರಾಗಿ ಮೃತಪ್ರಾಯರಂತೆ ಕಾಣುತ್ತಿದ್ದರು. ಆಗ ರುದ್ರನು ಲೋಕ ಕಲ್ಯಾಣಾರ್ಥವಾಗಿ ಎಳೆ ಮಗುವಿನ ಆಕಾರವನ್ನು ತಳೆದು ಅಳುತ್ತಾ ಸ್ಮಶಾನದಲ್ಲಿದ್ದ ಕಾಳಿಯ ಸಮೀಪಕ್ಕೆ ಬಂದನು. ಕಾಳಿಗೆ ಮಗುವಿನ ಮೇಲೆ ಕರುಣೆಯುಂಟಾಗಿ ಅಳುತ್ತಿರುವ ಮಗುವನ್ನೆತ್ತಿ ಮಡಿಲಲ್ಲಿರಿಸಿಕೊಂಡು, ಅಳಬೇಡ, ಹಾಲುಡಿಸುತ್ತೇನೆ ಎಂದು ಹೇಳಿ ಸ್ತನ್ಯವನ್ನು ಕುಡಿಸಿದಳು. ಬಾಲಕ ರೂಪದ ರುದ್ರನು ಸ್ತನ್ಯಪಾನ ಮಾಡುವ ನೆವದಲ್ಲಿ ಅವಳಲ್ಲಿದ್ದ ಕೋಪವನ್ನೆಲ್ಲ ಹೀರಿ ಸೆಳೆದುಕೊಂಡನು. ಅವಳು ಹುಟ್ಟಿದ್ದೇ ಶಿವನ ಕಂಠದ ವಿಷದಿಂದ. ಶಿಶುವಾಗಿ ಸ್ತನ್ಯಪಾನದಲ್ಲಿ ಅದನ್ನು ಕುಡಿಯುತ್ತಲೇ ಉಗ್ರಳಾಗಿದ್ದ ಕಾಳಿಯು ಸೌಮ್ಯ ಸ್ವರೂಪಿಯಾದಳು. ತನ್ನ ಕೆಲಸವಾಯಿತೆಂದು ಶಿವನು ಬಾಲಕನ ರೂಪವನ್ನು ತ್ಯಜಿಸಲು ಇಚ್ಛಿಸಿದಾಗ ದೇವತೆಗಳು ಕಾಳಿಯು ಮತ್ತೆ ಉಗ್ರರೂಪ ಧರಿಸುವಳೆಂದು ಶಂಕಿಸಿ, ಎಲೈ ಬಾಲಕನೇ, ನಿನ್ನ ಬಾಲರೂಪವನ್ನು ತ್ಯಜಿಸಬೇಡ, ಬಾಲಕನಾಗಿಯೇ ಇರು, ನಮ್ಮ ಮೇಲೆ ಕೃಪೆ ತೋರು ಹೀಗೆಂದು ಬೇಡಿಕೊಂಡರು. ಬಾಲಕನು, ನೀವು ಕಾಳಿಯ ದೆಸೆಯಿಂದ ಭಯಪಡಲು ಕಾರಣವಿಲ್ಲ. ಅವಳಲ್ಲಿದ್ದ ಕ್ರೋಧವನ್ನೆಲ್ಲ ನಾನು ಹೀರಿಕೊಂಡಿರುವುದರಿಂದ ಅವಳು ಸೌಮ್ಯ ಸ್ವರೂಪಿಯಾಗಿಯೇ ಇರುತ್ತಾಳೆ. ನಿಮ್ಮ ಭೀತಿಯನ್ನು ಹೋಗಲಾಡಿಸಲು ಬೇರೆ ಬಾಲಕರನ್ನು ಸೃಷ್ಟಿಸುತ್ತೇನೆ. ಹೀಗೆಂದು ತನ್ನ ಮುಖದಿಂದ ಅರವತ್ನಾಲ್ಕು ಕ್ಷೇತ್ರಪಾಲಕರನ್ನು ಸೃಷ್ಟಿಸಿ ಬಾಲರೂಪಿಯಾದ ಮಹೇಶ್ವರನು ದೇವತೆಗಳಿಗೆ ಸ್ವರ್ಗಾದಿ ಊರ್ಧ್ವಲೋಕಗಳಲ್ಲಿ ಇಪ್ಪತ್ತೈದು ಜನರು, ಪಾತಾಳಾದಿ ಅಧೋಲೋಕಗಳಲ್ಲಿ ಇಪ್ಪತ್ತೈದು ಜನರು, ಭೂಲೋಕದಲ್ಲಿ ಹದಿನಾಲ್ಕು ಜನರು ವಾಸ ಮಾಡಿಕೊಂಡು ನೀವೆಲ್ಲರೂ ಸಮಸ್ತ ಕ್ಷೇತ್ರಗಳನ್ನು ಪಾಲಿಸುತ್ತಾ ಬರಬೇಕು. ಈ ಸ್ಮಶಾನದಲ್ಲಿ ಓಡಾಡುವ ನಾಯಿಗಳೇ ನಿಮಗೆ ವಾಹನ. ತಂಡುಲ ಅಂದರೆ ಅಕ್ಕಿ ಮಿಶ್ರಿತವಾದ ರಾಜಮಾಶವೆ ಅಂದರೆ ಉದ್ದು ನಿಮಗೆ ಆಹಾರವಾಗಲಿ. ನಿಮ್ಮನ್ನು ಪೂಜಿಸದೆ ಯಾರೇ ಆಗಲಿ ಯಾವ ಕಾರ್ಯವನ್ನು ಮಾಡಿದರೂ ಅದು ನಿಷ್ಫಲವಾಗುವುದು. ಅದರ ಪ್ರಯೋಜನ ಪ್ರೇತಗಳಿಗೂ ರಾಕ್ಷಸರಿಗೂ ಸೇರುವುದು. ಹೀಗೆಂದು ಹೇಳಿ ಮಹೇಶ್ವರನು ಅಲ್ಲಿಯೇ ಅಂತರ್ಧಾನನಾದನು. ಮಹೇಶ್ವರನಿಂದ ನಿಯೋಜಿತರಾದ ಆ ಕ್ಷೇತ್ರಪಾಲಕರು ತಮಗೆ ನಿರ್ದಿಷ್ಟವಾದ ಸ್ಥಾನಗಳಲ್ಲಿ ನೆಲೆಸಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.